ನಟ darshanಗೆ ಇವತ್ತೇ ನಿರ್ಣಾಯಕ ದಿನ. darshan ರೆಗ್ಯುಲರ್ ಬೇಲ್ ಭವಿಷ್ಯ ಇವತ್ತೇ ನಿರ್ಧಾರ ಆಗುತ್ತೆ. ಇವತ್ತು darshan ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ನಲ್ಲಿ ನಡೆಯುತ್ತೆ ಜಾಮೀನು ಅರ್ಜಿ ವಿಚಾರಣೆ. ರೆಗ್ಯುಲರ್ ಬೇಲ್ಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ನಟ darshan. ಈಗಾಗಲೇ darshan ಪರ ಸಿ ವಿ ನಾಗೇಶ್ ವಾದವನ್ನ ಮಂಡನೆ ಮಾಡಿದ್ದಾರೆ. darshan ಪರ ವಾದವನ್ನ ಪೂರ್ಣಗೊಳಿಸಿದ್ದಾರೆ ಸಿ ವಿ ನಾಗೇಶ್. ಇವತ್ತು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ವಾದವನ್ನ ಮಂಡನೆ ಮಾಡುವಂತ ಸಾಧ್ಯತೆ ಇದೆ. ರೆಗ್ಯುಲರ್ ಜಾಮೀನು ನೀಡದಂತೆ ಎಸ್ ಪಿ ಪಿ ವಾದವನ್ನ ಮಂಡಿಸ್ತಾರೆ. ಸಿ ವಿ ನಾಗೇಶ್ ವಾದಕ್ಕೆ ಕೌಂಟರ್ ಕೊಡಲಿದ್ದಾರೆ ಎಸ್ ಪಿ ಪಿ. ಎಸ್ ಪಿ ಪಿ ವಾದದ ಮೇಲೆ darshan ರೆಗ್ಯುಲರ್ ಭವಿಷ್ಯ ನಿರ್ಧಾರ ಆಗುತ್ತೆ. ಒಂದು ವೇಳೆ darshanಗೆ ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಬಿಗ್ ರಿಲೀಫ್ ಸಿಕ್ಕಂತಾಗುತ್ತೆ. ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಜೈಲು ಗಂಡಾಂತರದಿಂದ ಗ್ರೇಟ್ ಎಸ್ಕೇಪ್ ಆಗ್ತಾರೆ ನಟ darshan. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ darshan ಜೈಲಿನ ಒಳಗಡೆ ಇದ್ರು ಇಷ್ಟು ದಿನಗಳ ಕಾಲ. ಈಗ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ ಚಿಕಿತ್ಸೆಯ ರೂಪದಲ್ಲಿ. ಹಾಗಾಗಿನೇ ಅವರಿಗೆ ಈಗ ರೆಗ್ಯುಲರ್ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೀತಾ ಇರೋದು. ನಟ darshanಗೆ ಇವತ್ತು ನಿರ್ಣಾಯಕವಾದಂತ ಒಂದು ದಿನ. ಹಾಗಾಗಿ ಬೇಲ್ ಭವಿಷ್ಯ ಏನಾಗುತ್ತೆ, ರೆಗ್ಯುಲರ್ ಬೇಲ್ ಇವತ್ತು ಸಿಗುತ್ತಾ ಇಲ್ವಾ ಅನ್ನೋ ಕುತೂಹಲದ ಪ್ರಶ್ನೆ ಇದ್ದೇ ಇದೆ. ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತೆ ಇವತ್ತು. ಈಗಾಗಲೇ ರೆಗ್ಯುಲರ್ ಬೇಲ್ಗಾಗಿ ವಾದ ಮಂಡನೆ ಮಾಡಿರುವಂತಹ ಸಂದರ್ಭದಲ್ಲಿ ಬಹಳ ಪ್ರಬಲವಾಗಿ ವಾದವನ್ನ ಸಿ ವಿ ನಾಗೇಶ್ ಅವರು ಮಂಡನೆ ಮಾಡಿದ್ದಾರೆ. ಅದಾದ ನಂತರ ಇವತ್ತು S P P Prasanna Kumar ಅವರು ವಾದವನ್ನ ಮಂಡನೆ ಮಾಡಲಿದ್ದಾರೆ. ಪ್ರಾಸಿಕ್ಯೂಷನ್ ಪರ ವಕೀಲರು ರೆಗ್ಯುಲರ್ ಜಾಮೀನು ನೀಡಬಾರದು ಅಂತ ಹೇಳಿ S P P of course ವಾದವನ್ನ ಮಂಡನೆ ಮಾಡ್ತಾರೆ. ಸಿ ವಿ ನಾಗೇಶ್ ವಾದಕ್ಕೆ ಕೌಂಟರ್ ಕೊಡ್ತಾರೆ ಅನ್ನೋ ಸಾಧ್ಯತೆಯೂ ಕೂಡ ಇದೆ. ಎಸ್ ಪಿ ಪಿ ವಾದದ ಮೇಲೆ darshan ರೆಗ್ಯುಲರ್ ಬೇಲ್ ಭವಿಷ್ಯ ನಿರ್ಧಾರ ಆಗುತ್ತೆ. ಒಂದು ವೇಳೆ darshanಗೆ ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ನಿಜಕ್ಕೂ ಕೂಡ ಇದು ಬಿಗ್ ರಿಲೀಫ್ ಆಗುತ್ತೆ darshan ಅವರಿಗೆ ಮತ್ತು ಜೈಲು ಗಂಡಾಂತರದಿಂದ ಗ್ರೇಟ್ ಎಸ್ಕೇಪ್ ಆಗ್ತಾರೆ darshan ಅವರು. ಯಾಕೆ ಅಂತ ಹೇಳಿದ್ರೆ ಈ ಪ್ರಕರಣದಲ್ಲಿ ಕೆಲವೊಂದಿಷ್ಟು ಜನರಿಗೆ ಈಗಾಗಲೇ ಬೇಲ್ ಸಿಕ್ಕಾಗಿದೆ, ಆದ್ರೆ ಇನ್ನೂ ಕೆಲವರಿಗೆ ಬೇಲ್ ಸಿಕ್ತಿಲ್ಲ. ಫಾರ್ ಎಕ್ಸಾಂಪಲ್ ಎ ಒನ್ ಆರೋಪಿ ಪವಿತ್ರ ಗೌಡ, ಆದ್ರೆ ಇಲ್ಲಿ ಎ ಟು ಆರೋಪಿಯಾಗಿರುವಂತಹ darshan ಅವರಿಗೆ ಅಷ್ಟು ಸುಲಭವಾಗಿ ಬೇಲ್ ಸಿಕ್ಕಿಬಿಡುತ್ತಾ? ಈಗಾಗಲೇ ಹೇಳಿದ ಹಾಗೆ ಸಿ ವಿ ನಾಗೇಶ್ ಅವರು darshan ಪರವಾಗಿ ಪ್ರಬಲ ವಾದವನ್ನ ಮಂಡನೆ ಮಾಡಿದ್ದಾರೆ. ಜೊತೆಗೆ ಚಾರ್ಜ್ ಶೀಟ್ ನಲ್ಲಿರುವಂತಹ ಲೋಪದೋಷಗಳನ್ನ ಉಲ್ಲೇಖಿಸಿ ಪೊಲೀಸರು ಎಲ್ಲೆಲ್ಲಿ ಎಡವಟ್ಟುಗಳನ್ನ ಮಾಡಿದ್ದಾರೆ ಅನ್ನೋದರ ಬಗ್ಗೆಯೂ ಕೂಡ ಅವರು ವಾದವನ್ನ ಮಂಡನೆ ಮಾಡಿರುವುದು. ಇದೆಲ್ಲ ಗಮನದಲ್ಲಿರಿಸಿಕೊಂಡು ಎಲ್ಲೋ ಒಂದ್ ಕಡೆ darshan ಪರವಾಗಿ ಕೇಸ್ ಆಗಬಹುದಾ ಅಥವಾ darshanಗೆ ಈ ಎಲ್ಲ ಎಡವಟ್ಟುಗಳಿಂದ ಬೇಲ್ ಸಿಗಬಹುದಾ ಅನ್ನೋ ಒಂದು ಪ್ರಶ್ನೆ ಇದ್ದೇ ಇದೆ. ಇದೆಲ್ಲದರ ಜೊತೆಗೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಕೂಡ ಏನ್ ಸೈಲೆಂಟ್ ಆಗಿರಲ್ಲ, ಇವತ್ತು ಪ್ರತಿವಾದವನ್ನ ಪ್ರಬಲವಾಗಿನೇ ಮಂಡನೆ ಮಾಡ್ತಾರೆ. ಇದೆಲ್ಲವನ್ನು ಆಧರಿಸಿ ಇವತ್ತು ಒಂದು ಅಂತಿಮವಾದಂತಹ ತೀರ್ಪು ಹೊರಬೀಳುವಂತಹ ಸಾಧ್ಯತೆ ಇದೆ. darshanಗೆ ಬೇಲ್ ಸಿಗುವಂತ ಸಾಧ್ಯತೆ ಕಡಿಮೆ ಅಂತಾನೆ ಹೇಳಲಾಗ್ತಾ ಇದ್ರು ಕೂಡ ಹೇಳಕ್ಕಾಗಲ್ಲ, ಏನ್ ಬೇಕಾದ್ರೂ ಆಗಬಹುದು ಅಂತ ಹೇಳಿ.